ಯಾವ ಯಾವ ರೀತಿಯ ಸ್ಕಾಲರ್ಶಿಪ್ಗಳಿವೆ? SSP ಎಂದರೇನು? NSP ಎಂದರೇನು? ಎಲ್.ಐ.ಸಿ, ಜಿಂದಾಲ್, ವಿಪ್ರೋ ಈ ಎಲ್ಲ ಸ್ಕಾಲರ್ಶಿಪ್ಗಳು ಇವೆಯಾ? Labour scholarship ಎಂದರೇನು? MHRD scholarship ಎಂದರೇನು? ಸ್ಕಾಲರ್ಶಿಪ್ ಜೊತೆಗೆ ಸ್ಟೂಡೆಂಟ್ಗೆ ಎಜುಕೇಷನ್ ಲೋನ್ ಸಹ ಕೊಡುತ್ತಾರಾ? ವಿದ್ಯಾಲಕ್ಷ್ಮಿ ಸ್ಟೂಡೆಂಟ್ ಲೋನ್ ಸ್ಕೀಮ್ ಎಂದರೇನು? Sri Chandanasiri productions YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಮತ್ತು ಕ್ರಿಸ್ಮಸ್ ಹೊಸ ವರ್ಷದ ಶುಭಾಶಯಗಳು. ಉದ್ಯೋಗ ಮಾಲೆಯ ನಾಲ್ಕನೇ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ಸ್ವಾಗತ. ಉದ್ಯೋಗ ಮಾಲೆ ಇದು ಸರ್ಕಾರಿ ಉದ್ಯೋಗಗಳ ಬಗ್ಗೆ, ಅಂದರೆ ಗೌರ್ಮೆಂಟ್ ಜಾಬ್ಗಳ ಬಗ್ಗೆ ಮಾಹಿತಿ ನೀಡುವ ವಿಡಿಯೋಗಳು. ಕಳೆದ ಮೂರು ಸಂಚಿಕೆಗಳಲ್ಲಿ ಗೌರ್ಮೆಂಟ್ ಜಾಬ್ಗೆ ಯಾವ ರೀತಿ ತಯಾರಿ ಮಾಡಿಕೊಳ್ಳಬೇಕು, ಆನ್ಲೈನ್ ಅಪ್ಲಿಕೇಶನ್ ಪ್ರಕ್ರಿಯೆ ಯಾವ ರೀತಿ ಇರುತ್ತದೆ, ಜಾಬ್ಗಳನ್ನು ಕರೆಯುವ ಪ್ರಮುಖ ಗೌರ್ಮೆಂಟ್ ಸಂಸ್ಥೆಗಳು ಯಾವುವು ಮತ್ತು ವಿದ್ಯಾರ್ಥಿಗಳಿಗೆ ಅರ್ಹತಾ ಪರೀಕ್ಷೆಗಳು ಯಾವ ರೀತಿ ಇರುತ್ತದೆ, ಈ ಎಲ್ಲ ಮಾಹಿತಿಗಳನ್ನು ತಿಳಿದುಕೊಂಡೆವು. ನೀವು ಈ ವಿಡಿಯೋಗಳನ್ನು ಇನ್ನೂ ನೋಡಿಲ್ಲವೆಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇವೆ, ದಯವಿಟ್ಟು ನೋಡಿಕೊಳ್ಳಿ. ಈ ಸಂಚಿಕೆಯಲ್ಲಿ ನಾವು ಜಾಬ್ನಷ್ಟೇ ಮುಖ್ಯವಾದ ವಿದ್ಯಾರ್ಥಿಗಳು ಓದುವ ಸಮಯದಲ್ಲಿ ಸಿಗಬೇಕಾದ ಸ್ಕಾಲರ್ಶಿಪ್ ಅಥವಾ ವಿದ್ಯಾರ್ಥಿ ವೇತನದ ಬಗ್ಗೆ ತಿಳಿದುಕೊಳ್ಳೋಣ. ಈ ಸ್ಕಾಲರ್ಶಿಪ್ಗಳನ್ನು ಸಾಮಾನ್ಯವಾಗಿ ಸರ್ಕಾರ ಅಥವಾ ಕೆಲ ಖಾಸಗಿ ಸಂಸ್ಥೆಗಳು ವಿದ್ಯಾರ್ಥಿಗಳಿಗೆ ಓದಲು ಅನುಕೂಲವಾಗುವಂತೆ ಪ್ರತಿ ವರ್ಷವೂ ನೀಡುತ್ತಾರೆ. ಒಂದನೇ ತರಗತಿಯಿಂದ ಶುರು ಮಾಡಿ SSLC, PUC, degree, PG ಹಾಗೂ ಇತರೆ ಉನ್ನತ ವಿದ್ಯಾಭ್ಯಾಸದವರೆಗೂ ಸ್ಕಾಲರ್ಶಿಪ್ ಸಿಗುತ್ತದೆ. SSP ಹಾಗೂ NSP ಇವು ಸ್ಕಾಲರ್ಶಿಪ್ಗಾಗಿ ಇರುವ ಸರ್ಕಾರಿ ಸಂಸ್ಥೆಗಳು. SSP Karnataka ಸರ್ಕಾರಿ ಸಂಸ್ಥೆ. ಇದರಲ್ಲಿ ಬೇರೆ ಬೇರೆ ಇಲಾಖೆಗಳು ವಿಲೀನವಾಗಿವೆ. ಉದಾಹರಣೆಗೆ ಸಮಾಜ ಕಲ್ಯಾಣ, ಪರಿಶಿಷ್ಟ ಜಾತಿ ವಿಭಾಗ, ಪರಿಶಿಷ್ಟ ಪಂಗಡ ಕಲ್ಯಾಣ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇತ್ಯಾದಿ. ಹಿಂದೆ ಈ ಎಲ್ಲ ಇಲಾಖೆಗಳಿಗೂ ಪ್ರತ್ಯೇಕವಾಗಿ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕಬೇಕಿತ್ತು. SC STಗೆ ಸಮಾಜ ಕಲ್ಯಾಣ ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ಹಾಕಬೇಕಿತ್ತು. ಅದೇ ರೀತಿ OBCಗೆ ಕರ್ನಾಟಕ ಇ ಪಾಸ್ ವಿದ್ಯಾಸಿರಿ ಪೋರ್ಟಲ್ನಲ್ಲಿ ಅಪ್ಲಿಕೇಶನ್ ಹಾಕಬೇಕಿತ್ತು. ಆದರೆ ಈಗ ಇವೆಲ್ಲವನ್ನು ಕ್ರೋಢೀಕರಿಸಿ ಒಂದೇ ವೆಬ್ಸೈಟ್ನಲ್ಲಿ, ಅಂದರೆ SSP ಪೋರ್ಟಲ್ನಲ್ಲಿ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕಿದರೆ ಸಾಕು. SSP state scholarship portal Karnataka ಸರ್ಕಾರಿ ಸ್ಕಾಲರ್ಶಿಪ್ ಆಗಿದ್ದು, ಕರ್ನಾಟಕದ ಬಹುತೇಕ ಎಲ್ಲ ವಿದ್ಯಾರ್ಥಿಗಳು ಇದೇ ಪೋರ್ಟಲ್ನಲ್ಲಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕಾಗುತ್ತದೆ. ಆದರೆ ವಿದ್ಯಾರ್ಥಿ ಹಾಗೂ ಪೋಷಕರಲ್ಲಿ ಇರುವ ಒಂದು ಮುಖ್ಯವಾದ ಗೊಂದಲ ಹಾಗೂ ಸಮಸ್ಯೆ ಎಂದರೆ, ನಾವು NSPಗೂ ಅಪ್ಲೈ ಮಾಡಬಹುದಲ್ಲ, ಎಲ್.ಐ.ಸಿ, ಜಿಂದಾಲ್, ವಿಪ್ರೋ, labour scholarship ಇವೆಲ್ಲಕ್ಕೂ ಅಪ್ಲೈ ಮಾಡಿ ಬಿಡೋಣ, ಎಲ್ಲ ಸ್ಕಾಲರ್ಶಿಪ್ಗಳು ಬರಲಿ ಅಥವಾ ಯಾವುದು ಬರುತ್ತದೋ ಅದು ಬರಲಿ, ಎಲ್ಲಕ್ಕೂ ಅಪ್ಲೈ ಮಾಡಿ ಬಿಡೋಣ ಹೀಗೆ ಅಂದುಕೊಳ್ಳುತ್ತಾರೆ. ಆದರೆ ವಾಸ್ತವವಾಗಿ ಎಲ್ಲ ಸ್ಕಾಲರ್ಶಿಪ್ಗಳು ಸಿಗುವುದಿಲ್ಲ. ಯಾವುದಾದರೂ ಒಂದು ಸ್ಕಾಲರ್ಶಿಪ್ ಬಂದರೂ ಅದು ನಿಮ್ಮ ಅದೃಷ್ಟವಾಗುತ್ತದೆ. ಕರ್ನಾಟಕದ ವಿದ್ಯಾರ್ಥಿಗಳ ಗಮನ SSP scholarship ಕಡೆಗೆ ಇರಬೇಕಾಗುತ್ತದೆ. ಇದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಗಳನ್ನು ಮಾಡಿಸಿ ಇಟ್ಟುಕೊಳ್ಳುವುದು, ಸಕಾಲಕ್ಕೆ ಆನ್ಲೈನ್ನಲ್ಲಿ ಅಪ್ಲೈ ಮಾಡುವುದು, ಕಾಲೇಜ್ನವರ ಕೈಲಿ ಅಪ್ರೂವ್ ಮಾಡಿಸಿಕೊಳ್ಳುವುದು, ಇವನ್ನು ಮಾಡುವುದರ ಕಡೆಗೆ ನಿಮ್ಮ ಗಮನವಿರಬೇಕೇ ಹೊರತು ಎಲ್ಲ ಸ್ಕಾಲರ್ಶಿಪ್ಗಳಿಗೂ ಅಪ್ಲೈ ಮಾಡಿಕೊಂಡು ಕಡೆಗೆ ಯಾವುದೂ ಬರದೆ ಪೇಚಾಡುವ ಸಂದರ್ಭ ತರಿಸಿಕೊಳ್ಳಬಾರದು. ನಿಯಮದ ಪ್ರಕಾರ ಎಲ್ಲ ವಿದ್ಯಾರ್ಥಿಗಳು ಯಾವುದಾದರೂ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು. ಪ್ರತಿ ಸ್ಕಾಲರ್ಶಿಪ್ ಸಂಸ್ಥೆಯ ನಿಬಂಧನೆಗಳ ಪಟ್ಟಿಯಲ್ಲಿ ನೀವು ಬೇರೆ ಯಾವುದೇ ಇತರೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿರಬಾರದು, ಒಂದು ವೇಳೆ ಮಾಡಿದರೆ ನಿಮ್ಮ ಅರ್ಜಿಯನ್ನು ರದ್ದು ಮಾಡಬೇಕಾಗುತ್ತದೆ ಎಂಬ ಷರತ್ತು ಇರುವುದನ್ನು ನೀವು ಗಮನಿಸಬಹುದು. ಅದರಲ್ಲೂ ಈಗ ಪ್ರತಿಯೊಂದಕ್ಕೂ ಆಧಾರ್ ಕಾರ್ಡ್ ಲಿಂಕ್ ಮಾಡಿರುವುದರಿಂದ ನೀವು ಯಾವ ಸಂಸ್ಥೆಗಳಿಗೆ ಅಪ್ಲೈ ಮಾಡಿದ್ದೀರಾ ಎಂಬುದು ಸುಲಭವಾಗಿ ಅವರಿಗೆ ಗೊತ್ತಾಗುತ್ತದೆ. ಹಾಗಾಗಿ ದಯವಿಟ್ಟು ನೀವು ಯಾವುದಾದರೂ ಒಂದು ಸಂಸ್ಥೆಯ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. SSP ಸ್ಕಾಲರ್ಶಿಪ್ಗೆ ಹೇಗೆ ಅಪ್ಲೈ ಮಾಡುವುದು ಎಂಬುದನ್ನು ನಾವು ಮುಂದೆ ತಿಳಿಸುತ್ತೇವೆ. ವಿಡಿಯೋವನ್ನು ನೋಡುತ್ತಾ ಹೋಗಿ. ಈಗ ನಾವು ಇತರೆ ಸ್ಕಾಲರ್ಶಿಪ್ ಸಂಸ್ಥೆಗಳ ಬಗ್ಗೆಯೂ ಒಮ್ಮೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. NSP ಇದು ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್. ಇದು ಕೇಂದ್ರ ಸರ್ಕಾರದ ಸಂಸ್ಥೆ. ವಾಸ್ತವವಾಗಿ ಇದು ಇರುವುದು ಯಾವ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರಗಳಿಂದ ಸ್ಕಾಲರ್ಶಿಪ್ ಸಿಗುವುದು ಕಷ್ಟವಾಗುತ್ತದೋ ಅಂತಹ ವಿದ್ಯಾರ್ಥಿಗಳ ಅನುಕೂಲಕ್ಕೆ ಇರುವಂತಹ ಸಂಸ್ಥೆ. ಹಾಗಾಗಿ ಇಲ್ಲಿ ಸ್ಕಾಲರ್ಶಿಪ್ ಸಿಗುವುದು ಕಷ್ಟ. SSP ಸ್ಕಾಲರ್ಶಿಪ್ಗೆ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳು ಅಂದರೆ SC, ST, OBCಗಳಾದ ಕ್ಯಾಟಗರಿ 1, 2A, 3A ಮತ್ತು 3B ಇವರೆಲ್ಲರೂ ಅಂದರೆ ಕರ್ನಾಟಕದ ಮೂಲದವರೆಲ್ಲ SSPಗೆ ನಿರಾತಂಕವಾಗಿ ಅಪ್ಲೈ ಮಾಡಬಹುದಾಗಿದೆ. ಆದರೆ ಮುಸ್ಲಿಂ, ಕ್ರಿಶ್ಚಿಯನ್ ಹಾಗೂ ಇತರೆ ಮೈನಾರಿಟಿ ಅಲ್ಪಸಂಖ್ಯಾತರು SSPಯಲ್ಲಿ ನೇರವಾಗಿ ಅಪ್ಲೈ ಮಾಡುವುದಕ್ಕಾಗುವುದಿಲ್ಲ. ಅವರು NSP ಪೋರ್ಟಲ್ನಲ್ಲಿ ಮೊದಲು ರಿಜಿಸ್ಟರ್ ಆಗಬೇಕು. ಇದಕ್ಕೆ ಅವರು ಕಾಲೇಜಿನವರ ಸಹಕಾರ ಬೇಕಾಗುತ್ತದೆ. NSP registration number ಸಿಕ್ಕಿದ ಮೇಲೆ ನೀವು ಅದನ್ನು SSPಗೆ ಲಿಂಕ್ ಮಾಡಿ ಸ್ಕಾಲರ್ಶಿಪ್ ಪಡೆಯಬಹುದಾಗಿರುತ್ತದೆ. ಕಡೆಗೆ ನಿಮಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಎರಡೂ ಕಡೆಯಿಂದ ಮಾನ್ಯತೆ ಪಡೆದ ಒಂದೇ ಒಂದು ಸ್ಕಾಲರ್ಶಿಪ್ ದೊರೆಯುತ್ತದೆ. ಹೀಗೆ NSP ಸ್ಕಾಲರ್ಶಿಪ್ನ ಉದ್ದೇಶವೇ ಬೇರೆ, ಅದರ ವ್ಯಾಪ್ತಿಯೇ ಬೇರೆ.
ನಾವು ಗಮನಿಸಿದಂತೆ ಈಶಾನ್ಯ ರಾಜ್ಯಗಳಾದ ಮಣಿಪುರ, ಅಸ್ಸಾಂ ಇತ್ಯಾದಿ ಮೂಲದ ವಿದ್ಯಾರ್ಥಿಗಳು NSPಗೆ ಅಪ್ಲೈ ಮಾಡುವುದನ್ನು ನಾವು ಗಮನಿಸಿದ್ದೇವೆ. ಬಹುಶಃ ಅವರ ರಾಜ್ಯಗಳಲ್ಲಿ ಸ್ಕಾಲರ್ಶಿಪ್ ಸ್ಕೀಮ್ಗಳ ಕೊರತೆ ಇರುವುದರಿಂದ ಅವರು ಕೇಂದ್ರ ಸರ್ಕಾರದ ಸ್ಕೀಮ್ಗಳಿಗೆ ಮೊರೆ ಹೋಗಿರಬಹುದು. ಆದರೆ ನಮಗೆ SSPಯಂತಹ ಬಲಿಷ್ಠ ರಾಜ್ಯ ಸರ್ಕಾರ ವಿದ್ಯಾರ್ಥಿ ವೇತನ ಸ್ಕೀಮ್ ಇರುವಾಗ ಕೇಂದ್ರ ಅಥವಾ ಇನ್ನಿತರ ಸ್ಕಾಲರ್ಶಿಪ್ಗಳಿಗೆ ಅಪ್ಲೈ ಮಾಡಿ ಪರದಾಡುವುದಕ್ಕಿಂತ SSPಯನ್ನು ನಂಬುವುದೇ ಮೇಲು. ಏಕೆಂದರೆ ಎಲ್ಲ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡರೆ SSP scholarship ನಿಮಗೆ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತದೆ. NSPಯಲ್ಲಿ ಇನ್ನೂ ಹಲವು ಸ್ಕೀಮ್ಗಳಿವೆ. MHRD, ಇದು ಮೆರಿಟ್ನ ಮೇಲೆ ಸಿಗುವಂತಹ ಸ್ಕಾಲರ್ಶಿಪ್. ಇದು ಅಪ್ಲೈ ಮಾಡಿದ ಎಲ್ಲರಿಗೂ ಸಿಗುವುದಿಲ್ಲ. ಮೆರಿಟ್ನ ಆಧಾರದ ಮೇಲೆ ಸಿಗುವುದರಿಂದ ನೀವು ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದು ನಿಮಗೆ 100% ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ಇದಕ್ಕೆ ಅಪ್ಲೈ ಮಾಡಬಹುದು. ಆದಾಗ್ಯೂ ನಿಮಗೆ ಎಷ್ಟು ಸ್ಕಾಲರ್ಶಿಪ್ ಸಿಗುತ್ತದೆ, SSPಯಲ್ಲಿ ಸಿಗುವುದಕ್ಕಿಂತ ಹೆಚ್ಚಿಗೆ ಸಿಗುತ್ತದೆಯೋ, ಇವೆಲ್ಲವನ್ನು ತಿಳಿದುಕೊಂಡು ನಂತರ ಅಪ್ಲೈ ಮಾಡುವುದು ಒಳಿತು. ಅದೇ ರೀತಿ NSPಯಲ್ಲಿ ಸಿಂಗಲ್ ಗರ್ಲ್ ಚೈಲ್ಡ್, ಅಂದರೆ ತಂದೆ ತಾಯಿಗೆ ಒಬ್ಬಳೇ ಹೆಣ್ಣು ಮಗು, ಬೇರೆ ಯಾವುದೇ ಮಗು ಇಲ್ಲದಿದ್ದರೆ ಅಂತಹ ವಿದ್ಯಾರ್ಥಿನಿಗೆ ವಿಶೇಷವಾದ ಸ್ಕಾಲರ್ಶಿಪ್ ಸ್ಕೀಮ್ ಇದೆ. ಇದರ ಬಗ್ಗೆಯೂ ನೀವು ತಿಳಿದುಕೊಂಡು ನಂತರ ಅಪ್ಲೈ ಮಾಡುವುದು ಒಳ್ಳೆಯದು. ಇನ್ನು ಜಿಂದಾಲ್, ವಿಪ್ರೋ, ಎಲ್.ಐ.ಸಿ ಇವುಗಳೆಲ್ಲ ಖಾಸಗಿ ಸ್ಕಾಲರ್ಶಿಪ್ ಸಂಸ್ಥೆಗಳಾಗಿರುವುದರಿಂದ ಇವುಗಳಿಗೆ ಅಪ್ಲೈ ಮಾಡಿದರೆ ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತದೋ ಇಲ್ಲವೋ ಎಂಬುದನ್ನು ಯಾರೂ ನಿಖರವಾಗಿ ಹೇಳುವುದಕ್ಕಾಗುವುದಿಲ್ಲ. ಹಾಗಾಗಿ ನಾವು ಮತ್ತೆ ಹೇಳುವುದೇನೆಂದರೆ, ನಿಮ್ಮ ಸಮಯ ಹಾಗೂ ಪ್ರಯತ್ನವನ್ನು SSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಲು ಡಾಕ್ಯುಮೆಂಟ್ ಹೊಂದಿಸುವುದು, ಸಕಾಲಕ್ಕೆ ಅಪ್ಲೈ ಮಾಡುವುದು ಇದರ ಕಡೆಗೆ ಇದ್ದರೆ ಒಳ್ಳೆಯದು. ಅದೇ ರೀತಿ labour scholarship, ಇದರ ಬಗ್ಗೆಯೂ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಕುತೂಹಲವಿದೆ. ಈ ಸ್ಕಾಲರ್ಶಿಪ್ ಕೆಲ ಆಯ್ದ ಸರ್ಕಾರಿ ಹಾಗೂ ಖಾಸಗಿ ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವ ವಿದ್ಯಾರ್ಥಿಗಳ ಪೋಷಕರಿಗೆ ಇರುವಂತಹ ಸ್ಕೀಮ್ ಆಗಿದೆ. ಆದರೆ ಇದು ತುಂಬಾ ಕ್ಲಿಷ್ಟಕರವಾಗಿದ್ದು, ನಾವು ಕೆಲ ವರ್ಷಗಳ ಹಿಂದೆ ಅಪ್ಲೈ ಮಾಡಿದಾಗ ಕಂಡು ಬಂದ ವಿಷಯವೇನೆಂದರೆ, ಕೆಲ ಕಾರ್ಖಾನೆ ಹಾಗೂ ಸಂಸ್ಥೆಗಳು ಸ್ಕಾಲರ್ಶಿಪ್ ಪೋರ್ಟಲ್ನ ಪಟ್ಟಿಯಲ್ಲಿ ತೋರಿಸುವುದೇ ಇಲ್ಲ. ಆದಾಗ್ಯೂ ನೀವು ಹೇಗೋ ಅಪ್ಲೈ ಮಾಡಿದರೆ ಕಡೆಗೆ ಅವರು ನಿಮ್ಮ ಅರ್ಜಿಯನ್ನು ಮಾನ್ಯತೆ ಮಾಡುತ್ತಾರೋ ಇಲ್ಲವೋ ಹಾಗೂ SSP ಸ್ಕಾಲರ್ಶಿಪ್ನಂತೆ ಸಕಾಲಕ್ಕೆ ನಿಮಗೆ ಮೊತ್ತವು ನಿಮ್ಮ ಬ್ಯಾಂಕ್ ಖಾತೆಗೆ ಡೈರೆಕ್ಟ್ ಆಗಿ ಜಮಾ ಆಗುವುದೋ ಇಲ್ಲವೋ, ಈ ಯಾವುದೇ ಖಾತರಿ ನಮಗೆ ಸಿಗುವುದಿಲ್ಲ. ಸರಿ, ಹಾಗಾಗಿ ನಮ್ಮ ಪೂರ್ಣ ಗಮನವನ್ನು ಈಗ SSP ಸ್ಕಾಲರ್ಶಿಪ್ನ ಕಡೆಗೆ ಹರಿಸೋಣ. SSPಯಲ್ಲಿ 1ರಿಂದ 10ನೇ ತರಗತಿಯವರೆಗೆ ಪ್ರೀ ಮ್ಯಾಟ್ರಿಕ್ ಮತ್ತು 10ರ ನಂತರ ಅಂದರೆ PUC, ITI, diploma, degree ಇವರಿಗೆಲ್ಲ ಪೋಸ್ಟ್ ಮ್ಯಾಟ್ರಿಕ್ ಎಂದು ಎರಡು ಪೋರ್ಟಲ್ಗಳನ್ನಾಗಿ ವಿಭಾಗಿಸಿದ್ದಾರೆ.
ಪ್ರೀ ಮ್ಯಾಟ್ರಿಕ್ ಅಂದರೆ ಶಾಲಾ ವಿದ್ಯಾರ್ಥಿಗಳು 1ನೇ ತರಗತಿಯಿಂದಲೇ ಅಪ್ಲೈ ಮಾಡಬಹುದು. ನಂತರ ನೀವು ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸಿಕೊಂಡು ಹೋಗಬಹುದು. ಅಥವಾ ಮಧ್ಯದಿಂದಲೂ ಅಂದರೆ 3ನೇ, 5ನೇ ಯಾವ ತರಗತಿಯಿಂದಲೂ ನೀವು ಫ್ರೆಶ್ ಆಗಿ ಅಪ್ಲಿಕೇಶನ್ ಹಾಕಬಹುದು. ನಂತರ ರಿನ್ಯೂವಲ್ ಮಾಡಿಸಿಕೊಂಡು ಹೋಗಬಹುದು. ಒಂದು ವೇಳೆ ನೀವು ಯಾವುದೇ ವರ್ಷದಲ್ಲಿ ರಿನ್ಯೂವಲ್ ಮಾಡಿಸಲು ಮರೆತರೆ ಆ ವರ್ಷ ನಿಮಗೆ ಸ್ಕಾಲರ್ಶಿಪ್ ಸಿಗದಿದ್ದರೂ ನೀವು ನಂತರದ ವರ್ಷಗಳಲ್ಲಿ ಅಪ್ಲೈ ಮಾಡಿದರೆ ನಿಮಗೆ ಆಯಾ ವರ್ಷದ ಸ್ಕಾಲರ್ಶಿಪ್ ದೊರೆಯುತ್ತದೆ. ಹಾಗಾಗಿ ನೀವು ಅಪ್ಲಿಕೇಶನ್ ಹಾಕುವ ಕೊನೆಯ ದಿನಾಂಕದ ಕಡೆಗೆ ನಿಮ್ಮ ಗಮನವನ್ನು ಕೊಡಬೇಕಾಗುತ್ತದೆ. ಕೆಲವೊಮ್ಮೆ ಅವರ ಪೋರ್ಟಲ್ನಲ್ಲಿ ಹೈಲೈಟ್ ಮಾಡಿ ನಿಮಗೆ ಕಾಣುವಂತೆ ನಮೂದಿಸಿರುತ್ತಾರೆ. ನೀವು ಅದನ್ನು ಚೆಕ್ ಮಾಡುತ್ತಿರಬೇಕು. ನಮಗೆ ತಿಳಿದ ಮಟ್ಟಿಗೆ ಪ್ರತಿ ವರ್ಷದ ಅಕಾಡೆಮಿಕ್ ಇಯರ್ಗೆ ತಾಳೆಯಾಗುವಂತೆ ಸಾಮಾನ್ಯವಾಗಿ 30 ಮಾರ್ಚ್ ಇದು ಸ್ಕಾಲರ್ಶಿಪ್ ಅಪ್ಲೈ ಮಾಡುವ ಕೊನೆಯ ದಿನಾಂಕವಾಗಿರುತ್ತದೆ. ಕೆಲವೊಮ್ಮೆ ಅವರು ಹೆಚ್ಚುವರಿ ದಿನಾಂಕವನ್ನು ಅಂದರೆ ಎಕ್ಸ್ಟೆನ್ಷನ್ ಮಾಡುವ ಸಂಭವವೂ ಇರುತ್ತದೆ. ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ ಹಾಕಲು ನಿಮಗೆ ಬೇಕಾಗುವ ಡಾಕ್ಯುಮೆಂಟ್ಗಳೆಂದರೆ, ಮೊದಲನೆಯದು ಮಗುವಿನ ಆಧಾರ್ ಕಾರ್ಡ್, ಎರಡನೆಯದು ಪೋಷಕರಿಬ್ಬರ ಆಧಾರ್ ಕಾರ್ಡ್, ಒಂದು ಪಕ್ಷ ಇಬ್ಬರಲ್ಲಿ ಒಬ್ಬರು ಮಾತ್ರ ಇದ್ದರೆ ಅವರೊಬ್ಬರ ಆಧಾರ್ ಕಾರ್ಡ್, ಅಥವಾ ಇಬ್ಬರೂ ಇಲ್ಲದಿದ್ದರೆ ಗಾರ್ಡಿಯನ್ನ ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಮೂರನೆಯ ಡಾಕ್ಯುಮೆಂಟ್ ಸ್ಟೂಡೆಂಟ್ನ ಸ್ಯಾಟ್ಸ್ ನಂಬರ್. ಇದನ್ನು ನೀವು ನಿಮ್ಮ ಶಾಲೆಯವರ ಕಡೆಯಿಂದ ತೆಗೆದುಕೊಳ್ಳಬೇಕಾಗುತ್ತದೆ. ಒಂದು ವೇಳೆ ಅವರು ನೀಡದಿದ್ದರೆ ನೀವು ಸ್ಕಾಲರ್ಶಿಪ್ ಹಾಕಲು ಸಾಧ್ಯವೇ ಆಗುವುದಿಲ್ಲ. ವಾಸ್ತವವಾಗಿ ಶಾಲೆಯವರೇ ಸ್ಕಾಲರ್ಶಿಪ್ ಹಾಕಬೇಕಾಗುತ್ತದೆ, ಏಕೆಂದರೆ ಸ್ಯಾಟ್ಸ್ ನಂಬರ್ ಹಾಗೂ ಇತರೆ ಮಾಹಿತಿಗಳು ಅವರ ಬಳಿಯೇ ಇರುತ್ತದೆ. ಆದರೆ ಅವರು ಈ ಹೊಣೆಯನ್ನು ತೆಗೆದುಕೊಳ್ಳುವುದಿಲ್ಲವಾದ್ದರಿಂದ ಅವರಿಂದ ಈ ಮಾಹಿತಿಯನ್ನು ಪಡೆದುಕೊಂಡು ನೀವು ಹೊರಗಡೆ ಸ್ಕಾಲರ್ಶಿಪ್ ಹಾಕಬೇಕಾಗುತ್ತದೆ. ನಾಲ್ಕನೆಯ ಡಾಕ್ಯುಮೆಂಟ್ ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ. ನಾವು ಹಿಂದಿನ ಉದ್ಯೋಗ ಮಾಲೆಯ ಸಂಚಿಕೆಗಳಲ್ಲಿ ತಿಳಿಸಿದಂತೆ SC, ST ಹಾಗೂ ಕ್ಯಾಟಗರಿ 1ಕ್ಕೆ ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರಗಳು ಪ್ರತ್ಯೇಕವಾಗಿರುತ್ತದೆ. 2A, 2B, 3A, 3B ಇವು ಒಂದೇ, ಅಂದರೆ ಕ್ಯಾಸ್ಟ್ ಕಮ್ ಇನ್ಕಮ್ ಸರ್ಟಿಫಿಕೇಟ್ ಒಂದೇ ಪ್ರಮಾಣ ಪತ್ರದಲ್ಲಿ ಇರುತ್ತದೆ. ಇದರ ಜೊತೆಗೆ ನೀವು ಗಮನಿಸಬೇಕಾದ್ದು ಇನ್ಕಮ್ ಸರ್ಟಿಫಿಕೇಟ್ನ ವ್ಯಾಲಿಡಿಟಿ. ಇದು 5 ವರ್ಷಗಳವರೆಗೆ ಮಾತ್ರ ಇರುತ್ತದೆ. ಹಾಗಾಗಿ ಪ್ರತಿ 5 ವರ್ಷಗಳಿಗೆ ಒಮ್ಮೆ ನೀವು ಇದನ್ನು ರಿನ್ಯೂವಲ್ ಮಾಡಿಸಬೇಕಾಗುತ್ತದೆ. ನಾವು ಯಾವಾಗಲೂ ಹೇಳುವಂತೆ ಸ್ಕಾಲರ್ಶಿಪ್ ಅಥವಾ ಯಾವುದೇ ಅಪ್ಲಿಕೇಶನ್ ಹಾಕುವ ಸಮಯದಲ್ಲಿ ಇದನ್ನು ಗಮನಿಸುವುದರ ಬದಲು ಪ್ರತ್ಯೇಕವಾಗಿಯೇ ಇದರ ಕಡೆಗೆ ನಿಗಾ ಇಟ್ಟು ಇವನ್ನು ಸಕಾಲಕ್ಕೆ ರಿನ್ಯೂವಲ್ ಮಾಡಿಸಿಕೊಳ್ಳಬೇಕಾಗುತ್ತದೆ. ಇಲ್ಲದಿದ್ದರೆ ನಿಮಗೆ ತುಂಬಾ ತೊಂದರೆಯಾಗುತ್ತದೆ, ಏಕೆಂದರೆ ತಕ್ಷಣಕ್ಕೆ ಈ ಡಾಕ್ಯುಮೆಂಟ್ಗಳನ್ನು ಮಾಡಿಸಿಕೊಳ್ಳುವುದು ತುಂಬಾ ಕಷ್ಟವಾಗುತ್ತದೆ. ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರದ ಕುರಿತು ಒಂದು ಉದ್ಯೋಗ ಮಾಲೆಯ ತುಣುಕನ್ನು ನಾವು ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಕಿದ್ದೇವೆ. ಅದನ್ನು ನೋಡುವುದರಿಂದ ನಿಮಗೆ ಅನುಕೂಲವಾಗಬಹುದು.
ಈ ನಾಲ್ಕು ಡಾಕ್ಯುಮೆಂಟ್ಗಳು ಇದ್ದರೆ ನೀವು ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬಹುದಾಗಿದೆ. ಆದರೆ ಇದರ ಜೊತೆಗೆ ನೀವು ಮತ್ತೊಂದು ಪ್ರಮುಖವಾದ ತಯಾರಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಅದೇನೆಂದರೆ, ನಿಮ್ಮ ಮಗುವಿನ ಹೆಸರಿನಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಮಾಡಿಸಿಕೊಳ್ಳಬೇಕಾಗುತ್ತದೆ. ಚಿಕ್ಕ ಮಕ್ಕಳಿಗೆ ಜಾಯಿಂಟ್ ಅಕೌಂಟ್ ಮಾಡಿಸಬೇಕಾಗುತ್ತದೆ. ಅಂದರೆ ಪೋಷಕರೊಬ್ಬರ ಜೊತೆಗೆ ಸೇರಿಸಿ ಒಂದು ಅಕೌಂಟನ್ನು ಮಾಡಿಸಬೇಕಾಗುತ್ತದೆ. ಈ ರೀತಿಯ ಅಕೌಂಟನ್ನು ನೀವು ಪೋಸ್ಟ್ ಆಫೀಸ್ನಲ್ಲಿ ಸುಲಭವಾಗಿ ತೆಗೆಯಬಹುದಾಗುತ್ತದೆ. ಈಗ ಸ್ಕಾಲರ್ಶಿಪ್ನ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ಬ್ಯಾಂಕ್ ಖಾತೆಯ ವಿವರವನ್ನು ನಮೂದಿಸುವ ಅಗತ್ಯವಿರುವುದಿಲ್ಲ. ಏಕೆಂದರೆ ಅವರು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಬ್ಯಾಂಕ್ಗೆ ಡೈರೆಕ್ಟ್ ಆಗಿ ಜಮಾ ಆಗುವಂತೆ ಮಾಡಿರುತ್ತಾರೆ. ಹಾಗಾಗಿ ಸ್ಕಾಲರ್ಶಿಪ್ ಹಾಕುವ ಮೊದಲು ನೀವು ಬ್ಯಾಂಕ್ ಅಕೌಂಟನ್ನು ರೆಡಿ ಮಾಡಿಸಿಕೊಳ್ಳುವುದು ಮುಖ್ಯ. ಇದರ ಜೊತೆಗೆ ನಿಮ್ಮ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ನಲ್ಲಿ ಈ ಅಕೌಂಟ್ಗೆ ಆಧಾರ್ ಕಾರ್ಡ್ ಸೀಡಿಂಗ್ ಇದನ್ನು ಸಹ ಮಾಡಿಸಿಕೊಳ್ಳುವುದು ಅನಿವಾರ್ಯವಾಗಿರುತ್ತದೆ. ಆಧಾರ್ ಕಾರ್ಡ್ ಸೀಡಿಂಗ್ ಆಗಿಲ್ಲದಿದ್ದರೆ ನಿಮಗೆ ಸ್ಕಾಲರ್ಶಿಪ್ ಸಿಗುವುದಿಲ್ಲ. ಹಾಗಾಗಿ ಬ್ಯಾಂಕ್ ಅಕೌಂಟ್ ತೆರೆಯುವುದು ಹಾಗೂ ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸುವುದು ಇವೆರಡನ್ನೂ ಸಹ ನೀವು ಮಾಡಿಸಬೇಕಾಗುತ್ತದೆ. ಇಷ್ಟು ತಯಾರಿ ಮಾಡಿಕೊಂಡ ಮೇಲೆ, ಅಂದರೆ ಮಗುವಿನ ಆಧಾರ್ ಕಾರ್ಡ್, ಪೋಷಕರ ಆಧಾರ್ ಕಾರ್ಡ್, ಸ್ಟೂಡೆಂಟ್ನ ಸ್ಯಾಟ್ಸ್ ನಂಬರ್, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ ಮತ್ತು ಅದರ ವ್ಯಾಲಿಡಿಟಿ, ಬ್ಯಾಂಕ್ ಅಕೌಂಟ್ ಹಾಗೂ ಆಧಾರ್ ಸೀಡಿಂಗ್, ಇಷ್ಟೆಲ್ಲ ತಯಾರಿ ಮಾಡಿಕೊಂಡ ಮೇಲೆ ನೀವು ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬಹುದಾಗಿದೆ. ಅಪ್ಲೈ ಮಾಡಿದ ಕೆಲವು ದಿನಗಳ ನಂತರ ನೀವು ನಿಮ್ಮ ಅಪ್ಲಿಕೇಶನ್ನ ಸ್ಟೇಟಸ್ ಅನ್ನು ಸಹ ಆಗಾಗ್ಗೆ ಚೆಕ್ ಮಾಡಬಹುದಾಗಿದೆ. ಆಗ ನಿಮ್ಮ ಅಪ್ಲಿಕೇಶನ್ ಯಾವ ಯಾವ ಹಂತದಲ್ಲಿ ಇದೆ ಎಂಬುದನ್ನು ಸಹ ನೀವು ಗಮನಿಸಬಹುದು. ಈಗ ಪೋಸ್ಟ್ ಮ್ಯಾಟ್ರಿಕ್ ಸ್ಕಾಲರ್ಶಿಪ್, ಇದನ್ನು ನಾವು ಮೊದಲೇ ಹೇಳಿದಂತೆ 10ನೇ ತರಗತಿಯ ನಂತರ, ಅಂದರೆ PUC, diploma, ITI ಈ ವಿದ್ಯಾರ್ಥಿಗಳು ಅಪ್ಲೈ ಮಾಡಲು ಅರ್ಹರಾಗಿರುತ್ತಾರೆ. ಒಂದು ಬಾರಿ ಫ್ರೆಶ್ ಆಗಿ ಅಪ್ಲೈ ಮಾಡಿದ ಮೇಲೆ ನೀವು ನಂತರ ರಿನ್ಯೂವಲ್ ಮಾಡಿಕೊಂಡು ಹೋಗಬಹುದು. ಒಂದು ವೇಳೆ ವಿದ್ಯಾಭ್ಯಾಸದ ಮಧ್ಯದಲ್ಲಿ, ಅಂದರೆ ಹಿಂದೆ ನೀವು ಎಂದೂ ಅಪ್ಲೈ ಮಾಡಿಲ್ಲದಿದ್ದರೆ ಯಾವಾಗ ಬೇಕಾದರೂ ನೀವು ಫ್ರೆಶ್ ಆಗಿ ಅಪ್ಲೈ ಮಾಡಬಹುದಾಗಿದೆ. ಯಾವುದೇ ವರ್ಷದಲ್ಲಿ ನೀವು ರಿನ್ಯೂವಲ್ ಮಾಡಿಸಲು ಮರೆತರೆ ಆ ವರ್ಷ ನಿಮಗೆ ಸ್ಕಾಲರ್ಶಿಪ್ ಸಿಗುವುದಿಲ್ಲ. ಪೋಸ್ಟ್ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ ಹಾಕಲು ಬೇಕಾಗುವ ಡಾಕ್ಯುಮೆಂಟ್ಗಳು: ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ಗೆ ಹೇಳಿದಂತೆ ಮೊದಲು ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಮತ್ತು ಪೋಷಕರ ಆಧಾರ್ ಕಾರ್ಡ್. ಇದರ ಜೊತೆಗೆ ನಿಮ್ಮ ಮೊಬೈಲ್ ನಂಬರ್ ಹಾಗೂ ಇಮೇಲ್ ID ಬೇಕಾಗುತ್ತದೆ. ಇದಕ್ಕೆ OTP ಬರುವುದರಿಂದ ಪ್ರತಿ ವಿದ್ಯಾರ್ಥಿಗೂ ಪ್ರತ್ಯೇಕವಾದ ಮೊಬೈಲ್ ನಂಬರ್ ಹಾಗೂ ಇಮೇಲ್ ID ಬೇಕಾಗುತ್ತದೆ. ನಿಮ್ಮ ಕುಟುಂಬದಲ್ಲಿ ಇನ್ಯಾರಿಗಾದರೂ ನೀವು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದ್ದರೆ, ಅಂದರೆ ಅಣ್ಣ, ತಮ್ಮ, ಅಕ್ಕ, ತಂಗಿ ಹೀಗೆ ಯಾರಿಗಾದರೂ ಅಪ್ಲೈ ಮಾಡಿದ್ದರೆ ಅವರಿಗೆ ಬೇರೆಯದೇ ಮೊಬೈಲ್ ನಂಬರ್ ಹಾಗೂ ಇಮೇಲ್ ID ಬೇಕಾಗುತ್ತದೆ. ನಂತರ SSLC register number ಕೇಳುತ್ತದೆ.
ಅದಾದ ನಂತರ ಕ್ಯಾಸ್ಟ್ ಹಾಗೂ ಇನ್ಕಮ್ ಸರ್ಟಿಫಿಕೇಟ್ಗಳ RD ನಂಬರ್ಗಳನ್ನು ನಮೂದಿಸಬೇಕಾಗುತ್ತದೆ. ಕ್ಯಾಸ್ಟ್ ಹಾಗೂ ಇನ್ಕಮ್ ಸರ್ಟಿಫಿಕೇಟ್ಗಳ ಬಗ್ಗೆ ಹೆಚ್ಚಿನ ವಿವರ, ವ್ಯಾಲಿಡಿಟಿ, ರಿನ್ಯೂವಲ್ ಇದರ ಬಗ್ಗೆ ತಿಳಿದುಕೊಳ್ಳಲು ನಾವು ಇದಕ್ಕೆಂದೇ ಮಾಡಿರುವ ಉದ್ಯೋಗ ಮಾಲೆಯ ತುಣುಕನ್ನು ವೀಕ್ಷಿಸಬಹುದು. ನಂತರ ಬೇಕಾಗುವ ಮಾಹಿತಿ ಎಂದರೆ ನಿಮ್ಮ ಕೋರ್ಸ್ನ ರಿಜಿಸ್ಟ್ರೇಷನ್ ನಂಬರ್ ಅಥವಾ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರ್. ಇದು ಬಹಳ ಮುಖ್ಯವಾದ ಮಾಹಿತಿಯಾಗಿರುತ್ತದೆ. ಇದನ್ನು ನಿಮ್ಮ ಕಾಲೇಜ್ನವರು ಅಥವಾ ಯೂನಿವರ್ಸಿಟಿಯವರು SSP ಡಿಪಾರ್ಟ್ಮೆಂಟ್ಗೆ ಸಲ್ಲಿಸಬೇಕಾಗುತ್ತದೆ. ಇದಕ್ಕೆ ಸಾಕಷ್ಟು ಸಮಯ ಹಿಡಿಯುವುದರಿಂದ ಸ್ಕಾಲರ್ಶಿಪ್ ಪ್ರಕ್ರಿಯೆ ಶುರುವಾಗಿದ್ದರೂ ಸಹ ನೀವು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ನೀವು ನಮೂದಿಸುವ ಈ ರಿಜಿಸ್ಟ್ರೇಷನ್ ನಂಬರ್ ಇದರಿಂದ ನಿಮ್ಮ ಸಂಪೂರ್ಣ ಮಾಹಿತಿ, ಅಂದರೆ ನಿಮ್ಮ ಹೆಸರು, ನೀವು ಓದುತ್ತಿರುವ ಕೋರ್ಸ್, ಈ ಎಲ್ಲ ಮಾಹಿತಿಗಳು ಆಟೋಮೆಟಿಕ್ ಆಗಿ SSP ಪೋರ್ಟಲ್ನಲ್ಲಿ ಡಿಟೆಕ್ಟ್ ಆದಾಗ ಮಾತ್ರ ನೀವು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಅನ್ನು ಮುಂದುವರಿಸಬಹುದು. ಇಲ್ಲದಿದ್ದರೆ ಅಪ್ಲಿಕೇಶನ್ ಅಲ್ಲಿಯೇ ನಿಂತು ಹೋಗುತ್ತದೆ. ಹಾಗಾಗಿ ನಮ್ಮಲ್ಲಿ ಅಪ್ಲೈ ಮಾಡಲು ಬರುವ ಎಲ್ಲ ವಿದ್ಯಾರ್ಥಿಗಳಿಗೂ ವಿನಂತಿಸಿಕೊಳ್ಳುವುದೇನೆಂದರೆ, ದಯವಿಟ್ಟು ನಿಮ್ಮ ಕಾಲೇಜ್ ಅಥವಾ ಯೂನಿವರ್ಸಿಟಿಯವರಿಗೆ ಹೇಳಿಸಿ ಈ ರಿಜಿಸ್ಟ್ರೇಷನ್ ಸಂಖ್ಯೆಯನ್ನು SSP ಪೋರ್ಟಲ್ಗೆ ದಾಖಲು ಮಾಡಿಸಿದರೆ ಮಾತ್ರ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬಹುದು. ಇದಕ್ಕಾಗಿ ಕೆಲ ಸಮಯದವರೆಗೆ ದಯವಿಟ್ಟು ಕಾಯಿರಿ ಎಂದು ನಾವು ಎಲ್ಲರಿಗೂ ವಿನಂತಿಸಿಕೊಳ್ಳುತ್ತೇವೆ. ಈ ಕೋರ್ಸ್ ರಿಜಿಸ್ಟ್ರೇಷನ್ ನಂಬರ್ ಇದರ ಜೊತೆಗೆ ನೀವು CET ಮೂಲಕ ಸೀಟ್ ಪಡೆದಿದ್ದರೆ, ಅಂದರೆ ನಿಮ್ಮ ಕೋರ್ಸ್ಗೆ CET ಅಗತ್ಯವಾಗಿದ್ದರೆ, ಈ CET number ಸಹ ಸ್ಕಾಲರ್ಶಿಪ್ ಪೋರ್ಟಲ್ನಲ್ಲಿ ನಮೂದಾಗಬೇಕಾಗಿರುತ್ತದೆ. ಅಂತಹ ವಿದ್ಯಾರ್ಥಿಗಳು ಈ ಎರಡೂ ಸಂಖ್ಯೆಯನ್ನು ಯೂನಿವರ್ಸಿಟಿಯಿಂದ SSP ಪೋರ್ಟಲ್ಗೆ ದಾಖಲಾಗುವುದನ್ನು ಖಾತರಿಪಡಿಸಬೇಕಾಗುತ್ತದೆ. ಇದರಲ್ಲಿ ಯಾವುದೇ ಒಂದು ನಂಬರ್ ದಾಖಲಾಗದಿದ್ದರೂ ನಿಮ್ಮ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಮುಂದುವರಿಯುವುದಿಲ್ಲ. PUC, diploma, ITI ಮಾಡುವ ವಿದ್ಯಾರ್ಥಿಗಳು ಈ ರಿಜಿಸ್ಟ್ರೇಷನ್ ನಂಬರ್ ಇದರ ಬದಲು ಸ್ಯಾಟ್ಸ್ ನಂಬರ್ ಅನ್ನು ನೀಡಬೇಕಾಗುತ್ತದೆ. ಆದರೆ ಇಲ್ಲಿಯೂ ಸಹ ನಿಮ್ಮ ಸ್ಯಾಟ್ಸ್ ನಂಬರ್ ಕಾಲೇಜ್ನ ಕಡೆಯಿಂದ SSP ಪೋರ್ಟಲ್ಗೆ ದಾಖಲು ಮಾಡಿರುವುದನ್ನು ಖಾತರಿಪಡಿಸಬೇಕಾಗುತ್ತದೆ. ಏಕೆಂದರೆ ಎಷ್ಟೋ ಬಾರಿ ಇದು ಆಟೋಮೆಟಿಕ್ ಆಗಿ ಆಗಿರುವುದಿಲ್ಲ. ಮುಸ್ಲಿಂ, ಕ್ರಿಶ್ಚಿಯನ್ ಹಾಗೂ ಇತರೆ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ನಾವು ಮೊದಲೇ ಹೇಳಿದಂತೆ NSP ID ಇದನ್ನು ಸಹ ನಮೂದಿಸಬೇಕಾಗುತ್ತದೆ. ಅಂದರೆ ಅವರು ಮೊದಲೇ NSP ಪೋರ್ಟಲ್ನಲ್ಲಿ ರಿಜಿಸ್ಟರ್ ಆಗಿರಬೇಕಾಗುತ್ತದೆ. ನಂತರ ಬೇಕಾಗುವ ಮಾಹಿತಿ ಎಂದರೆ ನೀವು ಹಿಂದಿನ ವರ್ಷದಲ್ಲಿ ತೆಗೆದಂತಹ ಮಾರ್ಕ್ಸ್ ಇದನ್ನು ನಮೂದಿಸಬೇಕಾಗುತ್ತದೆ. ಅಂದರೆ ನೀವು ಪಡೆದ ಅಂಕ ಮತ್ತು ಗರಿಷ್ಠ ಅಂಕ ಇವೆರಡನ್ನೂ ಸಹ ನಮೂದಿಸಬೇಕಾಗುತ್ತದೆ. ಒಂದು ವೇಳೆ ನೀವು ಹಿಂದೆ ಓದಿದ ವರ್ಷದಲ್ಲಿ ಸೆಮಿಸ್ಟರ್ ಸ್ಕೀಮ್ ಇದ್ದರೆ ಎರಡೂ ಸೆಮಿಸ್ಟರ್ನ ಅಂಕಗಳನ್ನು ನಮೂದಿಸಬೇಕಾಗುತ್ತದೆ.
ಉದಾಹರಣೆಗೆ, ನೀವು ಈಗ ಎರಡನೇ ವರ್ಷದ BCom ಮಾಡುತ್ತಿದ್ದರೆ ನಿಮ್ಮ ಹಿಂದಿನ ವರ್ಷದ, ಅಂದರೆ ಮೊದಲನೇ BComನ ಎರಡೂ ಸೆಮಿಸ್ಟರ್ನ, ಅಂದರೆ ಮೊದಲನೇ ಹಾಗೂ ಎರಡನೇ ಸೆಮಿಸ್ಟರ್ನ ಅಂಕಗಳನ್ನು ನಮೂದಿಸಬೇಕಾಗುತ್ತದೆ. ಒಂದು ವೇಳೆ ನೀವು ಮೊದಲನೇ BCom ಮಾಡುತ್ತಿದ್ದರೆ ನೀವು ಹಿಂದಿನ ವರ್ಷದ, ಅಂದರೆ PUCಯ ಅಂಕವನ್ನು ನಮೂದಿಸಬೇಕಾಗುತ್ತದೆ. ನೀವು ಮೊದಲನೇ MCom ಮಾಡುತ್ತಿದ್ದರೆ ಹಿಂದಿನ ಹಿಂದಿನ ವರ್ಷದ, ಅಂದರೆ ಹಿಂದಿನ ಕೋರ್ಸ್ನ BComನ ಐದನೇ ಹಾಗೂ ಆರನೇ ಸೆಮಿಸ್ಟರ್ನ ಅಂಕಗಳನ್ನು ನಮೂದಿಸಬೇಕಾಗುತ್ತದೆ. ಈಗ ಇದು ನಿಮಗೆ ಸರಿಯಾಗಿ ಅರ್ಥವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಮತ್ತೊಮ್ಮೆ ನಾವು ಹೇಳುವ ಮುಖ್ಯ ವಿಚಾರಗಳೆಂದರೆ, ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ 5 ವರ್ಷದ ಒಳಗೆ ಇರಬೇಕು. ಎರಡನೇ ವಿಚಾರ, ನಿಮ್ಮ ಹಿಂದಿನ ವರ್ಷದ ಎರಡೂ ಸೆಮಿಸ್ಟರ್ಗಳ ರಿಸಲ್ಟ್ ಅನೌನ್ಸ್ ಆಗಿರಬೇಕು. ಒಂದು ವೇಳೆ ನಿಮಗೆ ಇನ್ನೂ ರಿಸಲ್ಟ್ ಬಂದಿಲ್ಲದಿದ್ದರೆ ನಿಮ್ಮ ರಿಸಲ್ಟ್ ಬರುವವರೆಗೂ ಕಾದು ನಂತರ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡುವುದು ಅಥವಾ ರಿನ್ಯೂವಲ್ ಮಾಡಿಸುವುದು ಒಳ್ಳೆಯದು. ಇಲ್ಲದಿದ್ದರೆ ನಿಮಗೆ ಪೂರ್ತಿ ಸ್ಕಾಲರ್ಶಿಪ್ ಬರುವ ಸಂಭವ ಕಡಿಮೆಯಾಗುತ್ತದೆ. ಹಾಗಾಗಿ ಜಾಗರೂಕರಾಗಿರಿ. ಮೂರನೇ ಮುಖ್ಯವಾದ ಪಾಯಿಂಟ್, ಫ್ರೆಶ್ ವಿದ್ಯಾರ್ಥಿಗಳು, ಅಂದರೆ ಮೊದಲನೆಯ BCom, ಮೊದಲನೇ MSc ಈ ರೀತಿಯ ವಿದ್ಯಾರ್ಥಿಗಳು ನಾವು ಮೊದಲೇ ಹೇಳಿದಂತೆ ನಿಮ್ಮ ರಿಜಿಸ್ಟರ್ ನಂಬರ್ ಹಾಗೂ CET number ಇವನ್ನು ಯೂನಿವರ್ಸಿಟಿ ಕಡೆಯಿಂದ ಸ್ಕಾಲರ್ಶಿಪ್ನ ಪೋರ್ಟಲ್ಗೆ ದಾಖಲು ಮಾಡಿಸಿರುವುದನ್ನು ಖಾತರಿಪಡಿಸಲೇಬೇಕಾಗುತ್ತದೆ. ಇನ್ನೊಂದು ಮುಖ್ಯವಾದ ವಿಚಾರವೆಂದರೆ ಕುಟುಂಬ ID. ಇದು ನಿಮ್ಮ ಬಳಿ ರೇಷನ್ ಕಾರ್ಡ್ ಇದ್ದರೆ ಆಟೋಮೆಟಿಕ್ ಆಗಿ SSP ಪೋರ್ಟಲ್ನಲ್ಲಿ ತೋರಿಸುತ್ತದೆ. ಹಾಗಾಗಿ ಇದನ್ನು ಪ್ರತ್ಯೇಕವಾಗಿ ನಮೂದಿಸುವ ಅಗತ್ಯವಿರುವುದಿಲ್ಲ. ನಿಮಗೆ ಕುಟುಂಬ ಐಡಿಯ ಅನುಕೂಲಗಳು ಬೇಕಿದ್ದರೆ ರೇಷನ್ ಕಾರ್ಡ್ ಮಾಡಿಸಿಕೊಳ್ಳುವುದು ಕಡ್ಡಾಯವಾಗಿರುತ್ತದೆ. Labour scholarship ಇದು ಪ್ರತ್ಯೇಕವಾದ ಸ್ಕಾಲರ್ಶಿಪ್ ಆಗಿರುವುದರಿಂದ ಇದಕ್ಕೂ SSP ಸ್ಕಾಲರ್ಶಿಪ್ಗೂ ಸಂಬಂಧವಿರುವುದಿಲ್ಲ. ಈ SSP scholarship ಹಾಕಲು ಯಾವ ಡಾಕ್ಯುಮೆಂಟ್ನ ಸ್ಕ್ಯಾನಿಂಗ್ನ ಅಗತ್ಯವಿರುವುದಿಲ್ಲ. ಕೇವಲ ನೀವು ಮಾಹಿತಿ ಒದಗಿಸಿದ್ದರೆ ಸಾಕು. ಇನ್ನೊಂದು ವಿಚಾರವೆಂದರೆ, ನಾವು ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ನಲ್ಲಿ ಹೇಳಿದ್ದಂತೆ ಪೋಸ್ಟ್ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ಗೂ ಸಹ ನಿಮ್ಮ ಬ್ಯಾಂಕ್ನ ವಿವರವನ್ನು ನಮೂದಿಸುವ ಅಗತ್ಯವಿರುವುದಿಲ್ಲ. ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಬ್ಯಾಂಕ್ ಖಾತೆಗೆ ಡೈರೆಕ್ಟ್ ಆಗಿ ಸ್ಕಾಲರ್ಶಿಪ್ನ ಮೊತ್ತವು ಜಮಾ ಆಗುತ್ತದೆ. ಹಾಗಾಗಿ ನಿಮ್ಮದೊಂದು ಬ್ಯಾಂಕ್ ಖಾತೆ ಇರುವುದು ಮತ್ತು ಆಧಾರ್ ಸೀಡಿಂಗ್ ಆಗಿರುವುದನ್ನು ಖಾತರಿಪಡಿಸಿಕೊಂಡರೆ ಸಾಕು. ಇನ್ನು ಕೊನೆಯ ದಿನಾಂಕದ ಬಗ್ಗೆ ಹೇಳುವುದಾದರೆ, ಸಾಮಾನ್ಯವಾಗಿ 30 ಮಾರ್ಚ್ ಇದು ಆಯಾ ಅಕಾಡೆಮಿಕ್ ಇಯರ್ನ ಕೊನೆಯ ದಿನಾಂಕವಾಗಿರುತ್ತದೆ.
ಕೆಲವೊಮ್ಮೆ ಇನ್ನೂ ಹೆಚ್ಚುವರಿ ಸಮಯವನ್ನು ಸಹ ನೀಡುವ ಸಂಭವವಿರುತ್ತದೆ. ಹಾಗಾಗಿ ನಿಮ್ಮ ಕಾಲೇಜ್ನವರು ಬೇಗನೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ ಎಂದು ಬಲವಂತಪಡಿಸಿದರೆ ಅಥವಾ ಇನ್ಯಾವುದೇ ಕಾರಣಕ್ಕೆ ನೀವು ಬೇಗ ಬೇಗನೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ ಅರ್ಧಂಬರ್ಧ ಅಪ್ಲಿಕೇಶನ್ ಅನ್ನು ಹಾಕಿದರೆ ನಿಮಗೆ ಆ ವರ್ಷ ಸ್ಕಾಲರ್ಶಿಪ್ ಬರುವ ಸಾಧ್ಯತೆ ಕಡಿಮೆಯಾಗುತ್ತದೆ. ಸಾವಧಾನವಾಗಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ಮಾಡಿಸಿಕೊಂಡು, ನಾವು ಹೇಳಿದ ಎಲ್ಲ ತಯಾರಿಗಳನ್ನು ಮಾಡಿಕೊಂಡು ನಂತರ ಅಪ್ಲೈ ಮಾಡುವುದು ಒಳ್ಳೆಯದು. ಈ ವಿಷಯದಲ್ಲಿ ಆತುರ ಪಡುವುದು ಒಳ್ಳೆಯದಲ್ಲ, ನಿರ್ಲಕ್ಷ್ಯ ತೋರಿಸುವುದು ಒಳ್ಳೆಯದಲ್ಲ. ಸಕಾಲಕ್ಕೆ ನಿಮ್ಮ ಸ್ಕಾಲರ್ಶಿಪ್ ಅನ್ನು ಅಪ್ಲೈ ಮಾಡಿಕೊಳ್ಳಿ. ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದ ಮೇಲೆ ನೀವು ನಿಮ್ಮ ಕಾಲೇಜ್ನವರಿಗೆ ವಿಷಯವನ್ನು ತಿಳಿಸಿ ಮುಂದಿನ ಪ್ರೋಸೆಸ್ಗೆ, ಅಂದರೆ ಅಪ್ರೂವಲ್ ಮಾಡುವುದು ಹಾಗೂ SSP ಡಿಪಾರ್ಟ್ಮೆಂಟ್ಗೆ ನಿಮ್ಮ ಅರ್ಜಿಯನ್ನು ಫಾರ್ವರ್ಡ್ ಮಾಡುವುದು, ಇವೆಲ್ಲವೂ ಆಗುವುದನ್ನು ನೀವು ನೋಡಿಕೊಳ್ಳಬೇಕಾಗುತ್ತದೆ. ನಂತರ ನೀವು ಆಗಿಂದಾಗ್ಗೆ SSP ಪೋರ್ಟಲ್ನಲ್ಲಿ ನಿಮ್ಮ ಅಪ್ಲಿಕೇಶನ್ನ ಸ್ಥಿತಿಯನ್ನು, ಅಂದರೆ ಸ್ಟೇಟಸ್ ಅನ್ನು ನೋಡಿಕೊಳ್ಳುತ್ತಾ ಹೋಗಬಹುದು. ಅದು ಯಾವ ಹಂತದಲ್ಲಿ ಇದೆ ಎಂಬುದನ್ನು ನೀವು ನೋಡಬಹುದು. ನೀವು ಸರಿಯಾದ ರೀತಿಯಲ್ಲಿ ಸ್ಕಾಲರ್ಶಿಪ್ ಹಾಕಿದ್ದರೆ, ಅಂದರೆ ನಿಮ್ಮ ಎಲ್ಲ ದಾಖಲೆಗಳು ಸಮರ್ಪಕವಾಗಿದ್ದರೆ ಹಾಗೂ ನೀವು ಸಕಾಲಕ್ಕೆ ಅಪ್ಲಿಕೇಶನ್ ಹಾಕಿದ್ದರೆ ನಿಮಗೆ ಸಂಪೂರ್ಣ ಸ್ಕಾಲರ್ಶಿಪ್ ಹಾಗೂ ಎಲ್ಲ ರೀತಿಯ ಸ್ಕಾಲರ್ಶಿಪ್ಗಳು ಸಹ ಸಿಗುತ್ತದೆ. ಅಂದರೆ ಫೀ ಕನ್ಸೆಷನ್, ಹಾಸ್ಟೆಲ್ ಶುಲ್ಕ ಇವೆಲ್ಲವೂ ಸಹ ನಿಮಗೆ ಸಿಗುತ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ಕೆಲ ಕೋರ್ಸ್ಗಳಿಗೆ ಸ್ಟೂಡೆಂಟ್ ಲೋನ್ ಅನ್ನು ಸಹ ನೀಡುತ್ತಾರೆ. ಇದರಲ್ಲಿ ಮುಖ್ಯವಾದದ್ದು vidyalakshmi loan ಪೋರ್ಟಲ್. ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಇದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಗಳೆಂದರೆ ವಿದ್ಯಾರ್ಥಿ ಹಾಗೂ ಪೋಷಕರಲ್ಲಿ ಒಬ್ಬರು ಅಥವಾ ಗಾರ್ಡಿಯನ್, ಇವರಿಬ್ಬರ passport size photo, PAN card ಮತ್ತು ಬ್ಯಾಂಕ್ ವಿವರಗಳು. ಇದರ ಜೊತೆಗೆ ವಿದ್ಯಾರ್ಥಿಯ ಇನ್ಕಮ್ ಸರ್ಟಿಫಿಕೇಟ್, ಕಳೆದ ವರ್ಷ ಪಾಸಾದ ಮಾರ್ಕ್ಸ್ ಕಾರ್ಡ್, ಈಗ ಓದುತ್ತಿರುವ ಕೋರ್ಸ್ನ ಅಡ್ಮಿಷನ್ ಪ್ರೂಫ್ ಮತ್ತು ಇವೆಲ್ಲಕ್ಕಿಂತಲೂ ಮುಖ್ಯವಾದಂತಹ ಎಕ್ಸ್ಪೆನ್ಸ್ ಶೀಟ್, ಅಂದರೆ ನೀವು ಓದುವ ಕೋರ್ಸ್ನ ಪ್ರತಿ ವರ್ಷವೂ ನಿಮಗೆ ಯಾವ ಯಾವ ರೀತಿಯ ವೆಚ್ಚಗಳು ಆಗುತ್ತದೆ, ಅಂದರೆ admission fees, exam fees, stationery, computer, ಈ ರೀತಿ ಯಾವ ಯಾವ ರೀತಿಯ ವೆಚ್ಚಗಳಿವೆ ಎಂಬುದಕ್ಕೆ ಒಂದು ಎಕ್ಸ್ಪೆನ್ಸ್ ಶೀಟನ್ನು ನಿಮ್ಮ ಕಾಲೇಜಿನ ಕಡೆಯಿಂದ ಮಾಡಿಸಿಕೊಳ್ಳಬೇಕಾಗುತ್ತದೆ. ಈ ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡಬೇಕಾಗುತ್ತದೆ. ನಂತರ ಈ ಪೋರ್ಟಲ್ನಲ್ಲಿ ರಿಜಿಸ್ಟರ್ ಆದ ಮೇಲೆ ನಿಮ್ಮ ಬ್ಯಾಂಕ್ಗೆ ಸಂಬಂಧಪಟ್ಟಂತಹ ಸ್ಕೀಮ್ ಒಂದನ್ನು ಹುಡುಕಿ ಲೋನ್ಗೆ ಅಪ್ಲೈ ಮಾಡಬೇಕಾಗುತ್ತದೆ. ಅಪ್ಲೈ ಮಾಡಿದ ಮೇಲೆ ಪ್ರಿಂಟೌಟ್ ತೆಗೆದುಕೊಂಡು ಅದನ್ನು ನಿಮ್ಮ ಬ್ಯಾಂಕ್ಗೆ ಸಬ್ಮಿಟ್ ಮಾಡಬೇಕಾಗುತ್ತದೆ. ಅವರು ಮುಂದಿನ ಪ್ರೋಸೆಸ್ ಅನ್ನು ನೋಡಿಕೊಳ್ಳುತ್ತಾರೆ. ಈ ವಿದ್ಯಾಲಕ್ಷ್ಮಿ ಲೋನನ್ನು ಸಾಮಾನ್ಯವಾಗಿ BE ಹಾಗೂ MBA ಓದುವ ವಿದ್ಯಾರ್ಥಿಗಳು ಅಪ್ಲೈ ಮಾಡುತ್ತಾರೆ.
ಈ ಸುದೀರ್ಘವಾದ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ನಿಮಗೆ ಇದರಿಂದ ಉಪಯೋಗವಾಗಿದ್ದರೆ ನಮ್ಮ ಪ್ರಯತ್ನ ಸಾರ್ಥಕವಾಗುತ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇದು ನಮಗೆ ಇನ್ನಷ್ಟು ಪ್ರಯತ್ನಗಳನ್ನು ಮಾಡಲು ಪ್ರೋತ್ಸಾಹ ನೀಡಿದಂತೆ ಆಗುತ್ತದೆ. ವಂದನೆಗಳು.